ಇನ್ಮುಂದೆ ನಮ್ಮ ಫೋಟೋ ವಿಡಿಯೋ ಎಡಿಟಿಂಗ್ ಆಗಿ ಗಂಟೆಗಟ್ಟಲೆ ಟೈಮನ್ನು ವೇಸ್ಟ್ ಮಾಡಬೇಕಂತ ಇಲ್ಲ, because ಇನ್ಮುಂದೆ ಒಂದೇ ಕ್ಲಿಕ್ನಲ್ಲಿ ನಮ್ಮ ಟೇಸ್ಟ್ಗೆ ತಕ್ಕಂತೆ ವಿಡಿಯೋ ಎಡಿಟಿಂಗ್ ನಮಗೆ ಸಿಗುತ್ತೆ. ಎಸ್, ನಾನು ಹೇಳ್ತಾ ಇರೋದು Samsung Galaxy S twenty five ಅಲ್ಟ್ರಾದ A I feature ಬಗ್ಗೆ. ನಮಸ್ಕಾರ ಎಲ್ರಿಗೂ, welcome welcome back to our channel. ಇನ್ನೂ ಯಾರಾದರೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ರೆ please do subscribe the channel ಅಂತ ಇವತ್ತಿನ ಟಾಪಿಕ್ ಬಗ್ಗೆ ಕಂಟಿನ್ಯೂ ಮಾಡುವ. ಫಸ್ಟ್ ಫೀಚರ್ ಬಂದು ಜನರೇಟಿವ್ ಎಡಿಟ್. ಇದರಿಂದ ನಮ್ಮ ಫೋಟೋದಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಯಾವುದೇ ಒಂದು ಆಬ್ಜೆಕ್ಟ್ಸ್ ಇದ್ದರೆ ಅದನ್ನು ಸಲೀಸಾಗಿ ರಿಮೂವ್ ಮಾಡುತ್ತೆ. ಆ ಫೋಟೋದಲ್ಲಿ ಆ ಒಂದು ಆಬ್ಜೆಕ್ಟ್ ಇತ್ತಂತಾನೆ ಗೊತ್ತಾಗಲ್ಲ, ಬ್ಯಾಕ್ಗ್ರೌಂಡ್ ಕೂಡ ಅದೇ ರೀತಿ ಮೊದಲು ಅಲ್ಲಿ ಒಂದು ಆಬ್ಜೆಕ್ಟ್ ಇಲ್ಲದಾಗೆ ಕಾಣಿಸುತ್ತೆ. ಸೆಕೆಂಡ್ ಫೀಚರ್ ಬಂದು ಆಡಿಯೋ ಇರೇಸರ್. ಎಸ್, ನಾವು ನಾಯ್ಸಿ ಪ್ಲೇಸ್ನಲ್ಲಿ ನಾವು ವಿಡಿಯೋ ಮಾಡ್ತಾ ಇದ್ರೆ ಬ್ಯಾಕ್ಗ್ರೌಂಡ್ ನಾಯ್ಸ್ ಏನಿರುತ್ತೆ ಅದನ್ನು ಸುಲಭವಾಗಿ ರಿಮೂವ್ ಮಾಡ್ಬೋದು ಈ ಒಂದು ಎ ಐ ಫೀಚರ್ನಿಂದ. ಥರ್ಡ್ ಫೀಚರ್ ಬಂದು ಸ್ಕೆಚ್ ಟು ಇಮೇಜ್. ನಾವು ಯಾವುದೇ ಒಂದು ರ್ಯಾಂಡಮ್ ಆಗಿ ಸ್ಕೆಚ್ ಮಾಡಿದರೆ ಅದರ ರಿಯಲಿಸ್ಟಿಕ್ ಇಮೇಜ್ ಆಗಿ ನಮಗೆ ಸಿಗುತ್ತೆ. ಸೊ ಇದು ಎ ಐನ ಸ್ಕೆಚ್ ಟು ಇಮೇಜ್ ಫೀಚರ್ ಬಗ್ಗೆ. ನೆಕ್ಸ್ಟ್ ಫೀಚರ್ ಬಂದು instant slomo and auto trim. Instant slomo ಅಂದರೆ ಯಾವುದೇ ಒಂದು ಕ್ಲಿಪ್ಪಿಗೆ ನಿಮಗೆ ಸ್ಲೋಮೋ ಬೇಕಿದ್ರೆ ಇನ್ಸ್ಟೆಂಟ್ ಆಗಿ ಸ್ಲೋಮೋ ಎಫೆಕ್ಟ್ ಆ್ಯಡ್ ಆಗುತ್ತೆ. ಮತ್ತೊಂದು ಆಟೋ ಟ್ರಿಮ್. ನಮಗೆ ಬೇಕಾದಂಥ ಬೆಸ್ಟ್ ಮೂಮೆಂಟ್ಸ್ ಅಥವಾ ವಿಡಿಯೋದಲ್ಲಿ ಯಾವುದೇ ಒಂದು ಬೆಸ್ಟ್ ಮೂಮೆಂಟ್ಸ್ ಇದ್ದರೆ ನಮ್ಮ ಟೇಸ್ಟ್ಗೆ ತಕ್ಕಂತೆ, ಅಂದರೆ ನಾವು ವಿಡಿಯೋ ಎಡಿಟಿಂಗ್ ಮೊದಲು ಮಾಡಿರ್ತೇವಲ್ವ, ಆ ಒಂದು ಟೇಸ್ಟ್ ಅಂದರೆ ನಮ್ಮ ಟೇಸ್ಟ್ ಹೇಗಿರುತ್ತೆ ಅಂತ ಅದು ಕ್ಯಾಪ್ಚರ್ ಮಾಡಿ ಅದೇ ರೀತಿ ನಮಗೆ ಈ ವಿಡಿಯೋದಲ್ಲಿರುವಂಥ ಬೆಸ್ಟ್ ಮೂಮೆಂಟ್ಸನ್ನು ನಮಗೆ ಕೊಡುತ್ತೆ. ಸೊ ಇದಾಗಿತ್ತು Samsung Galaxy S twenty five ಅಲ್ಟ್ರಾದ next level A I tools ಬಗ್ಗಿನ ವಿಡಿಯೋ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ please don't forget to hit the like button and don't forget to subscribe the channel. See you all in a next video. Until then, take care, bye bye.